ಹಾಸನ ಜಿಲ್ಲೆಯು ಕ್ರೀಡೆ, ರಾಜಕೀಯ, ಕಲೆ, ಸಾಹಿತ್ಯ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಭೂಪಟದಲ್ಲಿ ಸ್ಥಾನ ಗಿಟ್ಟಿಸಿದೆ ಎಂದು ಹಾಸನ ಶಾಸಕ ಎಚ್ಪಿ ಸ್ವರೂಪ್ ಶ್ಲಾಘನೆ ವ್ಯಕ್ತಪಡಿಸಿದರು. ಹಾಸನ ನಗರದ ಹೊಸ್ಲೈನ್ ರಸ್ತೆಯಲ್ಲಿರುವ ಸಂತ ಜೋಸೆಫರ ಶಾಲಾ ಸಭಾಂಗಣದಲ್ಲಿ ಬುಧವಾರ ಹಮ್ಮಿಕೊಳ್ಳಲಾಗಿದ್ದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು ಹಾಗೂ ಶಾಲೆಗಳ ಅಭಿನಂದನಾ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ಶೇಕಡ ನೂರರಷ್ಟು ಫಲಿತಾಂಶ ಪಡೆದ ಶಾಲೆಗಳ ಮುಖ್ಯ ಶಿಕ್ಷಕರಿಗೂ ಕೂಡ ಸನ್ಮಾನ ಮಾಡಿ ಗೌರವಿಸಲಾಗುತ್ತಿದೆ. ಮೊದಲು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕ ಪಡೆದ ಉಲ್ಲಾಸ್ ಪಟೇಲ್ ಅವರೊಂದಿಗೆ ಮರು ಮೌಲ್ಯಮಾಪನದಲ್ಲಿ ಅರಸೀಕೆರೆಯ ವಿದ್ಯಾರ್ಥಿಯೊಬ್ಬರು ಪೂರ್ಣ ಅಂಕ ಪಡೆದಿದ್ದು, ಈ ಕೀರ್ತಿ ತಂದುಕೊಟ್ಟಿರುವುದಕ್ಕೆ ವಿಶೇಷವಾಗಿ ಅವರಿಗೆ ಅಭಿನಂದನೆ ತಿಳಿಸುತ್ತೇನೆ ಎಂದರು. ಅನೇಕರು ಆರ್ನೂರಕ್ಕೂ ಹೆಚ್ಚು ಅಂಕ ಪಡೆದಿರುವುದನ್ನು ಗುರುತಿಸಿ ಸರ್ಕಾರಿ ಮತ್ತು ಖಾಸಗಿ ಶಾಲಾ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಗುತ್ತಿದೆ ಎಂದರು. ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಚಂದ್ರಶೇಖರ್ ಮಾತನಾಡಿ, ನಮ್ಮ ದೇಶದ ಗಡಿ ಕಾಯುವ ಯೋಧರಿಗೆ, ಅನ್ನ ಕೊಡುವ ರೈತರಿಗೆ ಹಾಗೂ ಶಿಕ್ಷಣ ಕೊಡುವ ನಮ್ಮ ಶಿಕ್ಷಕರಿಗೆ ಜವಾಬ್ದಾರಿ ಹೆಚ್ಚಿದೆ. ಇದೇ ಸಂತ ಜೋಸೆಫರ ಶಾಲೆಯಲ್ಲಿ ಶಾಸಕ ಸ್ವರೂಪ್ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಓದಿದ್ದಾರೆ. ಹಾಸನಾಂಬೆ ಕೃಪೆಯಿಂದ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಫಲಿತಾಂಶ ಬಂದಿದೆ. ಇದಕ್ಕೆ ಎಲ್ಲ ಹಂತದಲ್ಲಿಯೂ ಶಿಕ್ಷಣ ಸಂಸ್ಥೆ ತಂಡವಾಗಿ ವಿದ್ಯಾರ್ಥಿಗಳನ್ನು ತಯಾರು ಮಾಡಿದೆ ಎಂದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ನಲವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಗೂ ಶೇಕಡಾ ನೂರರಷ್ಟು ಫಲಿತಾಂಶ ಪಡೆದ ಶಾಲಾ ಮುಖ್ಯ ಶಿಕ್ಷಕರನ್ನು ಸನ್ಮಾನಿಸಲಾಯಿತು. ಇನ್ನು ಸಮಾರಂಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುಳಾ, ಶಿಕ್ಷಣ ಇಲಾಖೆಯ H T Geetha, Anand, father Leo, Basavaraju, ಖಾಸಗಿ ಶಿಕ್ಷಣ ಸಂಸ್ಥೆ ಸಂಘದ ಶಿವರಾಮೇಗೌಡ, ಚಂದ್ರಶೇಖರ್, ನೋಡಲ್ ಅಧಿಕಾರಿ ಮಲ್ಲಮ್ಮ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಒಂದು ಫಲಿತಾಂಶದ ಇದಾಗಿ ವಿದ್ಯಾರ್ಥಿಗಳಿಗೆ ಮತ್ತು ವಿಶೇಷವಾಗಿ ಶೇಕಡ ನೂರರಷ್ಟು ಫಲಿತಾಂಶವನ್ನು ಪಡೆಯುವಂತಹ ಶಾಲಾ ಮುಖ್ಯಸ್ಥರಿಗೆ, ಶಿಕ್ಷಕರಿಗೂ ಕೂಡ ಈ ಒಂದು ಸನ್ಮಾನ ಸನ್ಮಾನ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ಉಪ ನಿರ್ದೇಶಕರು ಚಂದ್ರಶೇಖರ್ ಅವರು ಮತ್ತು ಬಿ ವಿ ಎಂ ಅಂತ ಮಂಜುಳಾರವರು ಮತ್ತು ಎಲ್ಲ ಗಣ್ಯಾತಿ ಗಣ್ಯರು, ಹಿರಿಯರು ಅಂತ ನಮ್ಮ ಶಿವರಾಮೇಗೌಡರು ಇರ್ಬೋದು ಮತ್ತು ನಮ್ಮ ಫಾದರ್ ಅವರು, ನಮ್ಮ ಇವರೆಲ್ಲ, ನಮ್ಮ ಬಸವರಾಜರು ಅಧ್ಯಕ್ಷರು ಆನಂದ್ ಅವರು, ಮಹೇಶ್ ಅವರೆಲ್ಲ, ಮೇಡಮ್ ಎಲ್ಲರೂ ಕೂಡ ವಂದಿಸ್ತಾ, ಮುಖ್ಯವಾಗಿ ಇಲ್ಲಿ ಪ್ರೀತಿಯಿಂದ ಬರೆದಂಥದ್ದು ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಲ್ಲ ಶಿಕ್ಷಕರು ಒಂದವರು ಮತ್ತು ಮಾಧ್ಯಮದವರು ಅಲ್ಲಿಂದ ಕಾಯ್ತಾ ಇದ್ದಾರೆ ಭಾಷಣ ಮುಗಿಸ್ಕೊಂಡು ಹೋಗ್ಲಿಕ್ಕೆ, ಮತ್ತು ಎಲ್ಲ ಶಿಕ್ಷಕರು ಎಲ್ಲರೂ ಕೂಡ ಈ ಸಣ್ಣ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ, ಮುಖ್ಯವಾಗಿ ಆರುನೂರು ಇಪ್ಪತ್ತೈದಕ್ಕೆ ಆರುನೂರು ಇಪ್ಪತ್ತೈದು ಅಂಕವನ್ನು ಪಡೆಯುವಂಥ ಪಡೆದಿರುವಂಥ ನನ್ನ ಸ್ನೇಹಿತರ ಪುತ್ರ ಆ, ಉಲ್ಲಾಸ್ ಪಟೇಲ್ ಅವರು ಮತ್ತು ಈಗ ತಾನೇ ಮೊನ್ನೆ ಒಂದು ಕೇಳ್ಪಟ್ಟೆ, ಅರಸೀಕೆರೆಯಲ್ಲೂ ಕೂಡ ಮರು ಏನೋ ಒಂದು ರಿವ್ಯಾಲ್ಯೂಯೇಷನ್ ಅಲ್ಲಿ ಅವರು ಕೂಡ ಹುಡುಗ ವಿದ್ಯಾರ್ಥಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕವನ್ನು ಪಡೆದಿದೆ ಅಂತ ಕೇಳ್ಪಟ್ಟಿದ್ದೀನಿ. ಈ ಒಂದು ಬಹಳಷ್ಟು ಸಂತೋಷದ ಸಂದರ್ಭ. ಯಾಕೆಂದ್ರೆ ವಿಶೇಷವಾಗಿ ನಮ್ಮ ಹಾಸನ ಜಿಲ್ಲೆ, ನಾವೆಲ್ಲೋದ್ರೂ ಕೂಡ ನಾವು ಹಾಸನ ಅಂದ್ರೆ ನಮ್ಮ ಹಾಸನ ಜಿಲ್ಲೆ ಆ, ದೊಡ್ಡ ಒಂದು ಅದಕ್ಕೆ ಕ್ರೀಡೆಯಲ್ಲಿರ್ಬೋದು, ರಾಜಕೀಯವಾಗಿರ್ಬೋದು, ಒಂದು ನಮ್ಮ ಭೂಪಟದಲ್ಲೇ ಹಾಸನ ಜಿಲ್ಲೆ ಅಂತ ದೊಡ್ಡ ಮಟ್ಟದಲ್ಲಿ ತೋರಿಸಿರುವಂಥ ನಮ್ಮ ಹಾಸನ ಜಿಲ್ಲೆ ಇವತ್ತು ನಮ್ಮ ಹಾಸನ ಜಿಲ್ಲೆಗೆ ಬಹಳ ಕೀರ್ತಿ ಮತ್ತು ಹೆಮ್ಮೆನ ತಂದುಕೊಟ್ಟಿರುವಂಥ ವಿದ್ಯಾರ್ಥಿ ನಮ್ಮ ಆ, ಏನು ಉಲ್ಲಾಸ್ ಪಟೇಲ್ ಮತ್ತು ನಮ್ಮ ಮತ್ತೋರ್ವ ವಿದ್ಯಾರ್ಥಿ ಕಿಶನ್ ಅಂತ ಕೇಳ್ಪಟ್ಟೆ, ಕಿಶನ್ ಅಂತ ಅವರು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ಅದೇ ರೀತಿ ಆರ್ನೂರ ಇಪ್ಪತ್ನಾಲ್ಕು ಅಂಕ ಪಡೆದಿರುವಂಥ ಐದು ವಿದ್ಯಾರ್ಥಿಗಳು, ಆರ್ನೂರ ಇಪ್ಪತ್ತ್ಮೂರು ಇರ್ಬೋದು, ಆರ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇವತ್ತು ನಾವು ಆರ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ಸನ್ಮಾನ ಮಾಡಬೇಕು ಅಂತ ನಾವೆಲ್ಲ ಚರ್ಚೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಸುಮಾರು ಐನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ನಾವು ಸನ್ಮಾನ ಮಾಡಬೇಕಾಗತ್ತೆ. ಅದು ನಮ್ಮ ಹಾಸನ ತಾಲೂಕಿನಲ್ಲೇ ಇನ್ನೂರಕ್ಕಿಂತ ಮುನ್ನೂರು, ಇನ್ನೂರೈವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಬರ್ತಾರೆ ಅಂತ. ಹಾಗಾಗಿ ಎಲ್ಲ ಡಿ ಡಿ ಪಿ ಅವರು ನಾವೆಲ್ಲ ಚರ್ಚೆ ಮಾಡಿ ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮ ಮಾಡಿ ಆರ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ಸನ್ಮಾನ ಸನ್ಮಾನ ಮಾಡುವಂಥ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಈ ಶೀಘ್ರದಲ್ಲೇ ಮಾಡೋಣ ಅಂತ ನಾವೆಲ್ಲರೂ ಕೂಡ ತೀರ್ಮಾನವನ್ನು ಮಾಡಿದ್ದೀವಿ. ಹಾಗಾಗಿ ಯಾರು ಕೂಡ ಅನ್ಯತಾ ಭಾವಿಸ್ಬಾರ್ದು. ಈ ಒಂದು ಸನ್ಮಾನ ಚಿಕ್ಕ ಸನ್ಮಾನ ಇರ್ಬೋದು, ಇದ್ರೂ ಕೂಡ ಮಕ್ಕಳಿಗೆ ಒಂದು ಪ್ರೋತ್ಸಾಹವನ್ನು ಕೊಡಲಿಕ್ಕೆ ನಾವೆಲ್ಲಂತ ಮಾಡುವಂಥ ಕಾರ್ಯಕ್ರಮ. ಇವತ್ತು ಪ್ರೈವೇಟ್ ಶಾಲೆ, ಸರ್ಕಾರಿ ಶಾಲೆ, ಇವತ್ತು ನಾನು ಸರ್ಕಾರಿ ಶಾಲೆ ಒಂದೇ ಅಂತ ಹೇಳ್ತಾ ಇಲ್ಲ. ಈಗಾಗಲೇ ಶಿವರಾಮೇಗೌಡರು ಹೇಳ್ತಾ ಇದ್ರು, ನಾನೊಬ್ಬ ಮಾತಾಡಿಲ್ಲ ನಮ್ಮ ಪ್ರೈವೇಟ್ ಶಾಲೆಯಿಂದ, ಹಾಗಾಗಿ ನಮ್ಮ ಪರವಾಗಿ ತಾವು ಕೂಡ ಮಾತಾಡಿ ಅಂತ. ಬಹಳಷ್ಟು ಕಷ್ಟ ನಡೆಸೋದು. ಈಗಾಗಲೇ ಹೇಳ್ತಾ ಇದ್ರು ನಮ್ಮ ಬಸವರಾಜ್ ಅವರು, ಶಿಕ್ಷಕರು ಬಹಳ ಎಷ್ಟು ಒತ್ತಡದಲ್ಲಿದ್ದಾರೆ, ಮಕ್ಕಳಿಗೆ ಏನಾದ್ರು ಒಂಚೂರು ಬೈದ್ರೆ ಹೊಡೆದ್ರು ಕೂಡ.
ಎರಡನೇದಾಗಿ ಅನ್ನ ಕೊಡ್ತಿರ್ತಕ್ಕಂಥ ನಮಗೆಲ್ಲರಿಗೂ ರೈತರಿಗೆ, ಮೂರನೇದಾಗಿ ಶಿಕ್ಷಣ ಕೊಟ್ಟಿರ್ತಕ್ಕಂಥ ನಮ್ಮ ಶಿಕ್ಷಕರಿಗೆ. ಈ ಒಂದು ಪರಿಭಾಷೆಯಲ್ಲಿ ಇವತ್ತು ತುಂಬ ಜವಾಬ್ದಾರಿ ಇರ್ತಕ್ಕಂಥ ಸನ್ನಿವೇಶದಲ್ಲಿ ನಮ್ಮ ನಿಮ್ಮೆಲ್ಲರ ಒಂದು ಜವಾಬ್ದಾರಿ ಭಾಳಷ್ಟಿದೆ. ಈಗ ಮೇಡಮ್ ಹೇಳ್ತಿದ್ರು, ಈ ವರ್ಷದಲ್ಲಿ ನಾವು ಅದಕ್ಕಿಂತ ಪೂರ್ವವಾಗಿ ಒಂದು ಸಾಹೇಬ್ರ ಹತ್ರ ಮಾತಾಡ್ತಾ ಇದ್ದೆ, ಎಮ್ ಎಲ್ ಎ ಸಾಹೇಬ್ರ ಹತ್ರ, ಈ ಈ ಒಂದು ಸಂಸ್ಥೆಯಲ್ಲಿ ತುಂಬ ಒಳ್ಳೆ ಒಳ್ಳೆ ಜಾಗದಲ್ಲಿ ಇಟ್ಟಿದ್ರಿ ಸರ್ ಅಂತ ಹೇಳಿದಾಗ ಅವರು ನೆನಪಿಸ್ಕೊಳ್ತಾ ಇದ್ರು, ಸರ್ ನಮ್ಮ ತಂದೆನೂ ಕೂಡ ಇದೇ ಶಾಲೆಯಲ್ಲಿ ಓದಿದ್ದು, ನಾವು ಕೂಡ ಇದೇ ಶಾಲೆಯಲ್ಲಿ ಓದಿದ್ದು ಅಂತಕ್ಕಂಥ. ಅಂದರೆ ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಕೂಡ ಇದೇ ಶಾಲೆ ಓದಿದ್ದು ಅಂತಲೂ ಸಾಹೇಬರು ಹೇಳ್ತಾ ಇದ್ರು. ಅಂದರೆ ಒಂದು ಶಾಲೆ ಶಿಕ್ಷಣ ಪಡೆದಿರ್ತಕ್ಕಂಥದ್ದು ಯಾವ್ಯಾವ ಕ್ಷೇತ್ರದಲ್ಲಿ ಹೋದರೂ ಕೂಡ ಈ ದೇಶವನ್ನು ಆಳ್ತಕ್ಕಂಥ, ರಾಜ್ಯವನ್ನು ಆಳ್ತಕ್ಕಂಥ ಮತ್ತು ಕ್ಷೇತ್ರವನ್ನು ಒಂದು ಸಮತೋಲನ ಇದರಲ್ಲಿ ಅಭಿವೃದ್ಧಿ ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಕ್ಷೇತ್ರಕ್ಕೂ ಕೂಡ ಈ ಒಂದು ಸಂಸ್ಥೆ ಒಂದು ಕಾಣಿಕೆ ಕೊಟ್ಟಿದೆ ಅನ್ನೋದಕ್ಕೆ ಈಗ ನಮ್ಮ ನಿಮ್ಮೆಲ್ಲರ ಎದುರಿಗೆ ನಮ್ಮ ನೆಚ್ಚಿನ ಶಾಸಕರವರು ಕೂಡ ಉಪಸ್ಥಿತರಿದ್ದಾರೆ. ಅವರು ಕೂಡ ಹೇಳ್ತಾ ಇದ್ರು, ಈ ಒಂದು ತಾಲೂಕಿರ್ಬೋದು ಎಲ್ಲ ಶಾಲೆಗಳು ಮೂಲಭೂತ ಸೌಲಭ್ಯನ ಕೊಡ್ತೀವಿ ಅಂತಕ್ಕಂಥದ್ದನ್ನು ಚರ್ಚೆಯನ್ನು ಮಾಡ್ತಾಯಿದ್ರು. ಈಗ ಎಸ್ ಎಲ್ ಸಿ ಪರೀಕ್ಷೆ ಬಗ್ಗೆ ನಾವು ಕಳೆದ ಬಾರಿ ಈಗಾಗಲೇ ಮೊದಲನೇ ಸ್ಥಾನ, ರಾಜ್ಯ ಮಟ್ಟದಲ್ಲಿ ಮೊದಲನೇ ಸ್ಥಾನ ಪಡೆದಿರ್ತಕ್ಕಂಥದ್ದು ಕೂಡ ನಾವು ಗಮನಿಸಿದ್ವಿ. ಈಗ ಆ, ನಮ್ಮ ಇವ್ರು ಹೇಳ್ತಾ ಇದ್ರು, ಧನಂಜಯ ಅವರು ಹೇಳ್ತಾ ಇದ್ರು, ವೆಬ್ ಕಾಸ್ಟಿಂಗ್ ಮಾಡಿದ್ವಿ, ಗ್ರೇಸ್ ಮಾರ್ಕ್ಸ್ ಕಡಿಮೆ ಆಯಿತು, ಹಾಗಾಗಿ ನಾವು ಅತ್ಯುತ್ತಮವಾಗಿ ಮಾಡಿದ್ವಿ. ಅಂದರೆ ಇವೆರಡು ಕಾರಣಗಳಲ್ಲ, ಇವು ನಮ್ಮ ಜವಾಬ್ದಾರಿಗಳು. ನಾವು ಶಿವರಾಮ್ ಸರ್ ಹತ್ರ ಮಾತಾಡ್ತಾ ಇದ್ವಿ. ಆ ಶಾಸಕರು ಏನು ನಮಗೆಲ್ಲ ಮೂಲಭೂತ ಸೌಲಭ್ಯ ಕೊಡಲಿಕ್ಕೆ ಈಗಾಗಲೇ ಸಾಕಷ್ಟು ಕ್ರಿಯೋಜನೆ ರೂಪಿಸ್ಕೊಂಡು ಶಾಲೆಗಳ ಅಭಿವೃದ್ಧಿಗೆ ಅವ್ರದೇ ಆದ ಚಿಂತನೆ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಈಗ ನಾವು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಈಗ ಈ ವರ್ಷದ ಒಳ್ಳೆ ಗುಣಾತ್ಮಕ ರಿಸಲ್ಟ್ ಬಂದಿದೆ ಅಂತೇಳಿ ಈಗ ಆರುನೂರಿಂದ ಆರುನೂರ ಇಪ್ಪತ್ತೈದು ಅಂಕಗಳ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಕಡಿಮೆ ಐನೂರ ಎಂಬತ್ತು ವಿದ್ಯಾರ್ಥಿಗಳು ಬಂದಿದ್ದಾರೆ ಸರ್. ಅಷ್ಟು ಮಕ್ಕಳಿಗೆ ಗೌರವಿಸ್ತಕ್ಕಂಥ ಕೆಲಸ ಮಾಡ್ತಿದ್ವಿ. ಆದರೂ ಕೂಡ ಈ ಸಿ ಮತ್ತು ಸಿ ಪ್ಲಸ್ ಅಂತ ಏನು ನಾವು ಗ್ರೇಡ್ ಕೊಡ್ತೀವಿ, ಅದ್ರಲ್ಲಿ ಕೇವಲ ಮುನ್ನೂರ ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ತೊಂಬತ್ತಾರು ಜಿಲ್ಲೆನಲ್ಲಿ. ಅಂದರೆ ಇಲ್ಲಿ ಏನು ನೋಡ್ತಾ ಇದೀವಿ ಅಂತಂದರೆ ಎಂಟು ಒಂಬತ್ತು ಸಾವಿರ ಮಕ್ಕಳು ನಾವು ಏನು ಶ್ರೇಣಿ ಕೊಡ್ತಾ ಇದ್ದೀವಿ, A plus, A, B plus, B, ಇವು ಎರಡು ನೋಡಿದರೆ ಸುಮಾರು ಹದಿನೈದು ಸಾವಿರ ವಿದ್ಯಾರ್ಥಿಗಳು ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ ಅಂತಂದರೆ ಇಲ್ಲಿ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಆಗಿದೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಮನಗಾಣಬೇಕಾಗ್ತದೆ. ಈಗಾಗಲೇ ನಮ್ಮ ಒಂದು ಉದ್ದೇಶ ಇತ್ತು, ನಮ್ಮ ಜಿಲ್ಲೆ ಈಗಾಗಲೇ ನಾವು ಪ್ರಥಮವಾಗಿ ನಾವು ಒಳ್ಳೆಯ ಜಾಗದಲ್ಲಿದ್ದೀವಿ ಅಂತಂದರೆ ಜಿಲ್ಲೆನ ರಾಜ್ಯದಲ್ಲಿ ಈಗ ನಮ್ಮ ಗ ಹಾಸನಾಂಬೆ ಒಂದು ಕೃಪೆಯಿಂದ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಜೊತೆಗೆ ನಮ್ಮ ಒಂದು ಉದ್ದೇಶ ಏನಿತ್ತು ಅಂದರೆ ಬಿ ಅವರು ಹೇಳ್ತಾ ಇದ್ರು, ಪ್ರತಿ ದಿನ ಪ್ರತಿ ಕ್ಷಣ ಸುಮಾರು ಹತ್ತು ಹನ್ನೊಂದು ಗಂಟೆಲೂ ಫೋನ್ ಮಾಡಿದ್ದುಂಟು ಬಿ ಒಗಳಿಗೆ ಈ ವರ್ಷದ ಫಲಿತಾಂಶದ ಬಗ್ಗೆ. ಈ ಫಲಿತಾಂಶ ತರಲಿಕ್ಕೆ ಕೇವಲ ನಾವು ಬಿ ಒಗಳು ಮಾತ್ರ ಕೈ ಜೋಡಿಸಲಿಲ್ಲ, ನಮ್ಮ ಕೆಳಸ್ತರದಲ್ಲಿರ್ತಕ್ಕಂಥ C R P, B R P, E C O ಮತ್ತು subject inspector, E O, B ಒಸ್ಗಳು ಮತ್ತು ಜ ಡಯಟ್ ಫ್ಯಾಕಲ್ಟಿ ಅಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಉಪನ್ಯಾಸಕರು, ಕಿರಿಯ ಉಪನ್ಯಾಸಕರು, ಜೊತೆಗೆ ಪ್ರಾಂಶುಪಾಲರು ಎಲ್ಲ ತಂಡೋಪತಂಡವಾಗಿ ಶಾಲೆಗಳಿಗೆ ದತ್ತು ಕೊಡೋದ್ರ ಮೂಲಕವಾಗಿ ಮತ್ತು ಎಲ್ಲರನ್ನೂ ಕೂಡ ನಿಮ್ಮನ್ನು ಭೇಟಿ ಮಾಡಿ ನಾವು ಎರಡೂ ಆಸ್ಪೆಕ್ಟ್ ಇಟ್ಕೊಂಡಿದ್ವಿ. ಒಂದು ಹೈ ಸ್ಕೋರ್ ಮಾಡ್ತಕ್ಕಂಥದ್ದಕ್ಕೆ ಮತ್ತು ಜಸ್ಟ್ ಪಾಸ್ ಮಾಡಲಿಕ್ಕೂ ಕೂಡ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಅಟ್ಲೀಸ್ಟ್ ಸ್ಕೋರಿಂಗ್ ಪ್ಯಾಕೇಜು ಕೂಡ ಮಾಡಿದ್ವಿ. ಈ ಎರಡೂ ಹಂತಗಳಲ್ಲಿ ಸ್ವಲ್ಪ ವರ್ಕೌಟ್ ಆಯಿತು. ಆದರೂ ಕೂಡ ಈ ಒಂದು ಜವಾಬ್ದಾರಿ ಏನು ಅಂತಂತಂದರೆ, ಯಾವುದೇ ಒಂದು ಮಗು ಈ ಶಾಲೆಗಳಲ್ಲಿ ಹಲವಾರು ಕಾರಣಗಳು ಗುರುತಿಸಿದ್ವಿ. ಒಂದು ಗೈರು ಹಾಜರು ಆಗ್ತಾ ಇದ್ದಾರೆ, ಆಮೇಲೆ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಹೇಳಿದರು. ನಿನ್ನೆ ಮೊನ್ನೆ ಈಗಾಗಲೇ ನಮಗೆ ಈಗಾಗಲೇ ನಾವು ನೋಡಿರ್ಬೋದು, ರಿಸಲ್ಟ್ ಕಡಿಮೆ ಬಂದದ್ರ ಬಗ್ಗೆ ಸಾಕಷ್ಟು ಮಾಧ್ಯಮದಲ್ಲಿ ವರದಿಯಾಗಿದೆ. ಈಗಾಗಲೇ ಡಿ ಸಿ ಅವರಿಗೆ.
Audio Jungle.